ಗುರುಬಸವಲಿಂಗಾಯ ನಮಃ. ಇವತ್ತು ಬಹಳ ವಿಶೇಷವಾದಂಥ ದಿವಸ, ವಿಶ್ವ ತಾಯಂದಿರ ದಿನಾಚರಣೆ. ಹಾಗಾಗಿ ನಮ್ಮ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳ ಹಾಗೂ ನಮ್ಮ ರಜನಿ ರಾಜ್ ಅವರ ಮಾನವ ಹಕ್ಕುಗಳ ಒಂದು ಸಮಿತಿ ವತಿಯಿಂದ ಇವತ್ತು ನಮ್ಮ ಬೆಂಗಳೂರು ನಗರದ ಬಸವ ಗಂಗೋತ್ರಿಯಲ್ಲಿ ಜಗಜ್ಯೋತಿ ಬಸವಣ್ಣವರ ಏನು ನೂರ ಹನ್ನೊಂದಡಿ ಬಸವಣ್ಣವರ ಸ್ಟ್ಯಾಚ್ಯೂ ಆಗ್ತಾ ಇದೆ. ಆ ಸ್ಥಳದಲ್ಲಿರ್ತಕ್ಕಂತಹ ನಮ್ಮ ಪರಮ ಪೂಜ್ಯ ಜಗದ್ಗುರುಗಳಾದಂತಹ ಪರಮ ಪೂಜ್ಯ ಆ, ಕಸ್ತೂರಿ ಮಾತಾಜಿರವರ ದರ್ಶನವನ್ನು ಮಾಡಿ ಅವರಿಗೆ ವಿಶ್ವ ತಾಯಂದಿರ ದಿನಾಚರಣೆಯ ಶುಭಾಶಯಗಳನ್ನು, ಶರಣಾರ್ಥಿಗಳನ್ನು ನಾವು ಹೇಳೋದ್ರ ಮುಖಾಂತರ ಅವರ ದರ್ಶನವನ್ನು ಮಾಡಿದ್ದೀವಿ. ಹಾಗಾಗಿ ಬಹಳ ವಿಶೇಷವಾಗಿ ನಾವು ಗಮನಿಸಬೇಕಾದೇನಪ್ಪ ಅಂತ ಹೇಳಿದ್ರೆ, ಜಗತ್ತಿನ ಪ್ರಪ್ರಥಮ ಕವಿಯತ್ರಿ ಯಾರಪ್ಪ ಅಂತ ಹೇಳಿದ್ರೆ ಅಕ್ಕ ಮಹಾದೇವಿಯರವರು. ಅಕ್ಕ ಮಹಾದೇವಿಯವರ ರೀತಿಯಲ್ಲೇ ನಮ್ಮ ಮಾತೆ ಜಗದ್ಗುರು ಮಾತೆ ಮಹಾದೇವರಾಗ್ಬೋದು, ಗಂಗಾ ಮಾತಾಜಿಯವರಾಗ್ಬೋದು, ನಮ್ಮ ಕಸ್ತೂರಿ ಮಾತಾಜಿಯವರಾಗ್ಬೋದು, ಈ ಥರ ಎಲ್ಲ ನಮ್ಮ ಶರಣ ಬಂಧುಗಳು ಮಾತಾಜಿರವರು ಈ ನಾಡನ್ನ ಕಟ್ಟುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ದೈವ ಧರ್ಮದ ಮೂಲವಯ್ಯ ಅಂತಕ್ಕಂಥ ಅಡಿನಲ್ಲಿ ನಿನ್ನೆ ಜಗಜ್ಯೋತಿ ಬಸವಣ್ಣವರ ಎಂಟುನೂರ ತೊಂಬತ್ತೊಂದನೇ ಜಯಂತಿಯನ್ನ ಇಡೀ ಜಗತ್ತಿನಾದ್ಯಂತ ಕೋಟ್ಯಾಂತರ ಕೋಟಿಯ ಆ ಬಸವಾಭಿಮಾನಿಗಳು, ನಮ್ಮ ರಾಷ್ಟ್ರೀಯ ಬಸವದಳದ ಪದಾಧಿಕಾರಿಗಳು, ಇನ್ನಿತರ ಬಸವ ಸಂಘಟನೆಗಳು ಆಚರಣೆ ಮಾಡಿದೆ, ಸರ್ಕಾರಗಳು ಆಚರಣೆ ಮಾಡಿದೆ. ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಸವಣ್ಣವರಿಗೆ ಏನು ಸಾಂಸ್ಕೃತಿಕ ನಾಯಕ ಅಂತಕ್ಕಂಥ ಬಿರುದನ್ನು ಕೊಟ್ಟಿರ್ತಕ್ಕಂಥದ್ದು ಇಡೀ ನಮ್ಮ ಕನ್ನಡ ನಾಡಿನ ಹಾಗೂ ಜಗತ್ತಿನ ಅನೇಕ ಬಸವಾಭಿಮಾನಿಗಳಿಗೆ ಸಂತೋಷ ತಂದಿದೆ. ಹಂಗಾಗಿ ಇಂಥ ಸಂತೋಷದ ದಿವಸ ನಮ್ಮ ಕಸ್ತೂರಿ ಮಾತಾಜಿಯವರನ್ನ ಭೇಟಿ ಮಾಡಿದ್ದೀವಿ. ಹಾಗಾಗಿ ಕಸ್ತೂರಿ ಮಾತಾಜಿ ಅವರು ಒಂದೆರಡು ಮಾತಾಡಬೇಕು ಅಂತ ಹೇಳಿ ಕೇಳಿ. ಹಾಂ ಹಾಂ.